ನಮಸ್ಕಾರ ಸ್ನೇಹಿತರೆ, ಗೆಳೆಯರೆ, ನಮ್ಮ ದೇಶದಲ್ಲಿ ಬೆರಳು ಎಣಿಕೆಯಷ್ಟು ಜನ Modi ಯನ್ನು ದ್ವೇಷಿಸ್ತಾರೆ ಹಾಗೂ ಅವಚ್ಚ ಕೆಲವು ಶಬ್ದಗಳಲ್ಲಿ ಅವರ ಬಗ್ಗೆ ಮಾತಾಡ್ತಾರೆ. ನಾವು ಯೋಚನೆ ಮಾಡಿದೀವ, ಯಾಕೆ ಇಷ್ಟೊಂದು ಪ್ರೀತಿಯನ್ನು ಗಳಿಸಿರುವ ನಮ್ಮ ಪ್ರಧಾನಮಂತ್ರಿ ಇಂಥ ಈ ಕೆಲವರು ಏನಕ್ಕೋಸ್ಕರ ಈ ತರ ಮಾತಾಡ್ತಾರೆ ಅಂತ. ಮುಖ್ಯವಾಗಿ ಇವರಿಗೆ ಒಬ್ಬ ಸಾಮಾನ್ಯ ಚಾಯ್ವಾಲ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಬಿಟ್ರಲ್ಲ ಅನ್ನೋ ಒಂದು ಹೊಟ್ಟೆಯ ಕಿಚ್ಚು ಹಾಗೂ ಅದನ್ನ ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ. ಒಬ್ಬ ಸಾಮಾನ್ಯ ಮನೆಯ ಮಗ, ಆ ಮನೆಯಲ್ಲಿ ತನ್ನ ತಾಯಿ ಮನೆ ಕೆಲಸ ಮಾಡ್ಕೊಂಡು ತನ್ನ ಮಕ್ಕಳನ್ನು ಸಾಕ್ತಿದ್ದ ಕುಟುಂಬದಿಂದ ಬಂದಿದ್ದ ಒಬ್ಬ ವ್ಯಕ್ತಿ ದೇಶದ ಉನ್ನತವಾದ ಒಂದು ದರ್ಜೆನ ಹಿಡಿದು ಬಿಟ್ರಲ್ಲ, ಅದು ಇವ್ರುಗಳೆಲ್ಲ ಅವರ ಒಂದು ಮನೆತನದ ಸ್ವತ್ತು ಅನ್ಕೊಂಡಿದ್ದ ಜಾಗನ ಇವರು ಜನರ ಪ್ರೀತಿಯಿಂದ ಅದನ್ನ ಹಿಡಿದ್ರಲ್ಲ, ಅದನ್ನ ಹೇಗೆ ಇವ್ರು ಜೀರ್ಣಿಸ್ಕೊಳಕ್ ಸಾಧ್ಯ? ಇನ್ನು ಈ ನಮ್ಮ ಮೀಡಿಯಾದವರಿಗೆ ಹಿಂದಿನ ಸರ್ಕಾರಗಳ ಬಿಟ್ಟಿ ಊಟ, ಬಿಟ್ಟಿ ಡ್ರಿಂಕ್ಸು, ಬಿಟ್ಟಿ ಸೈಟ್ಗಳು ಮಾಡ್ತಾ ಇದ್ದಿದ್ದ ಇವರಿಗೆ ನೋ ಸೋಲ್ಡ್ ಮೀಡಿಯಾ ಅಂತ ಒಂದು ಅಂಕುಶ ಇಟ್ರಲ್ಲ, ಇವರು Modi ಯವರನ್ನ ಹೊಗಳ್ತಾರೋ ತೆಗಳ್ತಾರೋ? ಇನ್ನು ಈ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಹಾಗೂ ಜನಧನ್ ಅಕೌಂಟ್ ಇಂದ ನಮ್ಮ ಇಡೀ ದೇಶದ ಜನತೆಗೆಲ್ಲ ಅಕೌಂಟ್ ಅನ್ನು ಓಪನ್ ಮಾಡಿಸಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಅನುದಾನವನ್ನು ಯಾರ್ಯಾರಿಗೆ ಸೇರ್ಬೇಕು ಅವರಿಗೆ ಡೈರೆಕ್ಟ್ ಆಗಿ ತಲುಪೋ ಹಾಗೆ ಮಾಡಿದ್ರಲ್ಲ, ಆವಾಗ ಮಧ್ಯಸ್ಥಿಕೆ ಮಾಡ್ತಾ ಇದ್ದಿದ್ದ ದಳ್ಳಾಳಿಗಳು ನಮ್ಮ Modi ಅವ್ರನ್ನ ಹೊಗಳ್ತಾರೋ ತೆಗಳ್ತಾರೋ? ಇನ್ನು ಈ ಕೆಲವು ವ್ಯಾಪಾರಿಗಳು ಹಾಗೂ ಬಿಸ್ನೆಸ್ ಮೆನ್ ಯಾರು ನಮ್ಮೆಲ್ಲರ ದೇಶದ ಟ್ಯಾಕ್ಸ್ ಅನ್ನ ಕದ್ದಿ ಐಶೋ ಆರಾಮಿ ಜೀವನವನ್ನು ನಡೆಸ್ತಾ ಇದ್ದವರಿಗೆ ಜಿ ಎಸ್ ಟಿ ಹಾಗೂ ಡಿಮೊನಿಟೈಸೇಷನ್ ಇಂದ ತಿಲಾಂಜಲಿ ಇಟ್ರಲ್ಲ, ಇವರೆಲ್ಲರಿಗೂ ಟ್ಯಾಕ್ಸಿನ ಒಂದು ಚೌಕಟ್ಟಲ್ಲಿ ಬರುವ ಹಾಗೆ ಮಾಡಿದ್ರಲ್ಲ, ಇಂಥವ್ರು ನಮ್ಮ Modi ಅವರನ್ನ ಹೊಗಳುತ್ತಾರೋ ತೆಗಳುತ್ತಾರೋ? ಇನ್ನು ಒಬ್ಬ ಒಂದು ಚೂರು ಅರ್ಹತೆ ಇಲ್ಲದೆ ಹಾಗೂ ಏನೋ ಒಂದು ಕೆಲಸದ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋ ವ್ಯಕ್ತಿನ ಬರೀ ಒಂದು ಕುಟುಂಬ ರಾಜಕಾರಣ ಮುಂದುವರ್ಸಕ್ಕೋಸ್ಕರ ಪ್ರಧಾನಮಂತ್ರಿ ಹುದ್ದೆಯ ಆಸೆಯನ್ನು ಇಟ್ಟು ಅವರನ್ನ ಕೂರ್ಸಕ್ ಹೊರಟಾಗ ಅದಕ್ಕೆ ತಣ್ಣೀರ್ ಹಾಕಿದ್ರಲ್ಲ ನಮ್ಮ Modi, ಇಂಥವ್ರು ನಮ್ಮ Modi ಹೊಗಳ್ತಾರ ತೆಗಳ್ತಾರ? ಇನ್ನು ನಮ್ಮ ಸರ್ಕಾರಿ ಆಫೀಸರ್ಗಳು ಅವರ ಅಧಿಕಾರದ ದರ್ಪವನ್ನು ಉಪಯೋಗಿಸಿ ಯಾವಾಗ ಬೇಕು ಆವಾಗ ಆಫೀಸಿಗೆ ಬರೋದು, ಯಾವಾಗ ಬೇಕು ಆಫೀಸ್ ಬಿಟ್ಟು ಹೋಗ ಅಂತ ಕೆಲವರು ಈ ಬಯೋಮೆಟ್ರಿಕ್ ಹಾಗೂ ಡಿಜಿಟಲ್ ಕೆಲವು ಆಪ್ಗಳ ಮೂಲಕ ಹಾಗೂ ಟೆಕ್ನಾಲಜಿಯ ಮೂಲಕ ಇವರ ಕೆಲಸಗಳನ್ನು ದಿನನಿತ್ಯವಾಗಿ ರಿಪೋರ್ಟ್ಗಳನ್ನು ತರಿಸ್ಕೊಂಡು ಇವರಿಗೆ ಕೆಲಸ ಮಾಡಕ್ ಹಚ್ಚಿದ್ರಲ್ಲ, ಇಂಥ ಅಧಿಕಾರಿಗಳು ನಮ್ಮ Modi ಅವರನ್ನ ಹೊಗಳಕ್ ಸಾಧ್ಯನಾ? ಇನ್ನು ಅವರ ದುಡ್ಡಲ್ಲೇ ಈ ರ್ಯಾಲಿಗಳಿಗೆ ಜನರನ್ನ ಕರ್ಕೊಂಬಂದಿ ಅವರ ಪರವಾಗಿ ಘೋಷಣೆ ಹಾಕ್ಬೇಕಾಗಿದ್ದವರು Modi ಅವರ ಪರವಾಗಿ ಘೋಷಣೆ ಹಾಕ್ತಾರಲ್ಲ, ಆವಾಗ ಮರ್ಯಾದೆ ಕಳ್ಕೊಂಡಿರೋ ಇವರು Modi ಅವರನ್ನ ದ್ವೇಷಿಸೋದು ಸಹಜ ಅಲ್ವಾ? ಹಾಗಾಗಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಸ್ನೇಹಿತರೆ, ಇದನ್ನ ಸಮಗ್ರವಾಗಿ ಪರಾಮರ್ಶಿಸಿದರೆ ನಮಗೆ ಕಾಣೋದೇನಪ್ಪಾ ಅಂದ್ರೆ, Modi ವಿರುದ್ಧ ನಿಂತಿರುವರು ಯಾರು ಅಂದ್ರೆ, ಒಬ್ಬ ಬಡವ ಉನ್ನತ ಮಟ್ಟಕ್ಕೆ ಹೋದಾಗ ಹೊಟ್ಟೆ ಕಿಚ್ಚು ಪಡ ಅಂತವ್ರು ಒಬ್ರು. ಇನ್ನು ನಮ್ಮ ಸರ್ಕಾರದ ದುಡ್ಡನ್ನು ಮಧ್ಯಸ್ಥಿಕೆ ಮಾಡಿ ತಿಂದಿ ನಮಗೆ ಸೇರುವಾಗಿದ್ದ ಹಣವನ್ನು ತಿಂದಿ ಅವನ ಜೀವನ ಮಾಡ್ತಿದ್ದವರು ಒಬ್ರು. ಇನ್ನು ಕುಟುಂಬ ರಾಜಕಾರಣ ಅಂದ್ರೆ ರಾಜ ರಜವಾಡಗಳ ತರ ತಲಾಂತರಗಳು ಹೋದ್ರೂ ಕೂಡ ನಾಳೆ ದಿವಸ ನಮ್ಮ ವಂಶಕ್ಕೆ ಅಧಿಕಾರ ಸಿಗಬೇಕು ಅನ್ನೋ ಒಂದು ಮನೋಸ್ಥಿತಿ ಇರೋರು. ಹಾಗಾಗಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಏನಂದ್ರೆ, ನಮ್ಮ ದೇಶ ಬದಲಾಗ್ತಾ ಇದೆ. ದ್ವೇಷಕ್ಕೆ ಜಾಗ ಇಲ್ಲ, ಪ್ರೀತಿಗೆ ಮಾತ್ರ ಜಾಗ. ಜನರ ಪ್ರೀತಿಯನ್ನು ಗಳಿಸಿ ಇವತ್ತು ನಮ್ಮೆಲ್ಲರ ನಾಯಕರಾಗಿ ಹಾಗೂ ಅವರು ಹೇಳೋ ಹಾಗೆ ನಮ್ಮ ಪ್ರಧಾನ ಸೇವಕರಾಗಿ ಕೂತಿರೋದು ನರೇಂದ್ರ Modi ಅವರು. ಇಂಥ ದೇಶ ವಿರೋಧಿಗಳ ಹಾಗೂ ಸಾಮಾನ್ಯ ಜನರ ಮಧ್ಯೆ ಒಂದು ರಕ್ಷೆಯಾಗಿ ನಿಂತಿರುವುದು ನಮ್ಮ ನರೇಂದ್ರ Modi ಅವರು. ಹಾಗಾಗಿ ನಾವು ಈ ಸಲಿ ಮತ್ತೆ ನಮ್ಮ ಪ್ರಧಾನಮಂತ್ರಿಗಳಾದ ಏನು ನರೇಂದ್ರ Modi ಅವರಿದಾರಲ್ಲ, ಅವರಿಗೆ ಅವರ ಕೈಯನ್ನು ಇನ್ನೂ ಶಕ್ತಿಗೊಳಿಸೋಣ, ನಮ್ಮೆಲ್ಲರ ಪ್ರೀತಿಯಿಂದ ಅವರನ್ನ ಮತ್ತೆ ಗೆಲ್ಸೋಣ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತಾ.